ಅದು ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜನ ಬಿಟ್ಟು ನನ್ನ ಹಾಕೊಂಡು ಅವರೆಲ್ಲ ದುಃಖ ತಪ್ತರಾಗಿದ್ದಾರೆ. ಚಂದ್ರು ಕೊಟ್ಬಿಟ್ಟು ಇರೋನ್ನ ಮೇಜರ್ ಅವ್ರಿಗೆ ಸಿಗುತ್ತೆ ಅವ್ರಿಗೆ ಸಿಗುತ್ತೆ ಅಂದ್ಕೊಂಡಿದ್ರು.
ಹ್ಮ್.
ಆ ಪಾತ್ರ ಮಾಡೋ ದಿವಸ ನನಗೆ ಬಂದು ಕಿವಿನಲ್ಲಿ ಹೇಳ್ತಾವನೆ, ನೋಡು ಡೈಲಾಗ್ ಮಿಸ್ ಮಾಡಬೇಡ, ಟೇಕ್ ತಗೋಬೇಡ, 2-3 ಸಿಗರೇಟ್ ಗಿರೇಟ್ ಎಲ್ಲ ಸಪ್ಲೈ ಮಾಡಿ ಕುಂಡ್ರಿಸ್ಕೊಂಡು ದೊಡ್ಡ ಆರ್ಟಿಸ್ಟ್ ಅವತ್ತೇ ಆಗೋಗ್ಬಿಟ್ಟೆ.
2 ಅಲ್ಲಿ chakravyuha.
3ನಲ್ಲಿ chakravyuha, ಅಷ್ಟೊತ್ತಿಗೆ ಮುಖ್ಯಮಂತ್ರಿ ನಾಟಕ ಸಕ್ಸಸ್ ಆಗ್ಬಿಟ್ಟು 3-4 ವರ್ಷದಲ್ಲಿ ಅದು ಹೇಗೆ ಗ್ರಾಫ್ ಹೋಯ್ತು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಶೋ ಆಗ 3 ದಿವಸದ ಮುಂದೆ ಅವನಿಗೆ ಟೈಫಾಯ್ಡ್ ಆಯಿತು. ನಾನು ಡೈರೆಕ್ಟ್ ಮಾಡ್ತಿದ್ದೆ ನಾಟಕನ. ಅದ್ರ ಮೇಲೆ ಕೇಸ್ ಬೇರೆ ಹಾಕೋಕ್ಕೆ ಪ್ರೇಮಾಕಾರ ಅಂತ ಓಡಾಡ್ತಾ ಇದ್ರು.
ಹ್ಮ್.
ಅವ್ರು ರೈಟ್ಸ್ ಅಂತ ತೊಗೊಂಡಿದ್ರಂತೆ. ನಾನು ಅಷ್ಟೇ ತಂದ್ಬಿಟ್ರೆ ಹಂಗೆ ನಾಟಕ ನಿಂತು ನಮಗೆ ಏನು ತೊಂದರೆ ಇಲ್ಲ ಅಂತ ನಾನು ಈ ಥರ ಯೋಚನೆ ಮಾಡ್ತಿದ್ದೆ.
<laughs>
ಅವ್ರು ಎಮ್ಮ ಮಾಡೋದು ಬೇಡ, ನೀವೇ ಮಾಡ್ಕೊಳ್ರಿ, ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು.
ಅದೇ ಆ ಕ್ಯಾರೆಕ್ಟರ್.
ಭಯಂಕರ ಗಂಭೀರವಾದ, ಒಂದು ಕಡೆನೂ ಜನ ನಗಂಗಿಲ್ಲ ಆ ನಾಟಕ.
ಓಹೋ ಹೋ.
ನಾನು ಒಂದು ಸೀನಲ್ಲೂ ನಗದೆ ಇಲ್ಲದೆ ಇರೋ ಥರನೇ ಮಾಡಿಲ್ಲ, ಬರೀ ನಗುನೇ ಮಾಡಿಲ್ಲ. ಹಂಗೆ ಒಪ್ಕೊಂಡು 4,000 4,500 ಕೊಟ್ಟರು ಆ ಕಾಲದಲ್ಲಿ.
ಕೊಟ್ಟರು. ಎಷ್ಟು ದಿನಕ್ಕೆ ಸರ್ ಅದು?
20-22 ದಿನ ಇರಬೇಕು ಅವತ್ತು.
22 ದಿನಕ್ಕೆ.
ಅದು ಹೆವಿ ಅಮೌಂಟು.
ಹ್ಮ್. ಹ್ಮ್. ದೊಡ್ಡ ಅಮೌಂಟು, 4,500.
ಅಂದರೆ ಏಕ್ದಮ್ ಆರ್ಟಿಸ್ಟ್ ನಾನು. ಅದು ಎಂತೆಂಥ ದೊಡ್ಡ ದೊಡ್ಡ ದಿಗ್ಗಜನ ಬಿಟ್ಟು ನನ್ನ ಹಾಕೊಂಡು ಅವರೆಲ್ಲ ದುಃಖ ತಪ್ತರಾಗಿದ್ದಾರೆ. ಚಂದ್ರು ಕೊಟ್ಬಿಟ್ಟು ಇರೋನ್ನ ಮೇಜರ್ ಅವ್ರಿಗೆ ಸಿಗುತ್ತೆ ಅವ್ರಿಗೆ ಸಿಗುತ್ತೆ ಅಂದ್ಕೊಂಡಿದ್ರು.
ಹ್ಮ್ ಹ್ಮ್.
ಆಮೇಲೆ ಮಾಡಿ ನನ್ನ ಅದೃಷ್ಟ, ನಾನು ಅದು ಪಿಕ್ಚರ್ ಶೂಟಿಂಗ್ನಲ್ಲೂ ಕೂಡ ನಾನು ಒಳ್ಳೇದಾಗಲಿ ಅಂತಲೇ ನಮ್ಮ ಅಸೋಸಿಯೇಟ್ ಡೈರೆಕ್ಟ್ರು ರಾಜೇಂದ್ರ ಬಾಬು 250 ಅಡಿ ಒಂದೇ ಶಾಟ್ ಇಟ್ಟು ಒಂದು ಸೀನ್ ತೆಗೆದ್ರು.
ಹ್ಮ್.
ಅವತ್ತು ಇಂಡಸ್ಟ್ರಿ ಎಲ್ಲ ಬಂದು ನಿಂತಿತ್ತು.
ಹ್ಮ್.
ಅಂಥ ಪಿಕ್ಚರ್ ತೆಗಿತಿದ್ದಾಗ ಆವಾಗ ಇಂಡಸ್ಟ್ರಿಯಲ್ಲಿ ಒಟ್ಟಿಗೆ ಇರ್ತಿದ್ವಿ.
ಹೌದು, ಅವತ್ತಿನ ಕಾಲಕ್ಕೆ ತುಂಬ ದೊಡ್ಡ ಸಿನಿಮಾ ಅದು. ಹಿಂದಿಗೂ ಕೂಡ ರಿಮೇಕ್ ಆಯ್ತದ ಆಮೇಲೆ, ಅಮಿತಾಬ್ ಬಚ್ಚನ್.
ಅದು ಅಮಿತಾಬ್ ಬಚ್ಚನ್ ಮಾಡಿ. ಆಮೇಲೆ ಆ ಪಾತ್ರ ಮಾಡೋ ದಿವಸ ನನಗೆ ಬಂದು ಕಿವಿನಲ್ಲಿ ಹೇಳ್ತಾವನೆ, ನೋಡು ಡೈಲಾಗ್ ಮಿಸ್ ಮಾಡಬೇಡ, ಟೇಕ್ ತಗೋಬೇಡ, 2-3 ತಪ್ಪೋಗಿಪ್ಪ ಇಲ್ಲಿ ಯಾವನಿಗೂ ಅರ್ಥ ಆಗಲ್ಲ, ಕನ್ನಡ ಸರಿಯಾಗಿ ಬರೋದೇ ಇಲ್ಲ, ನಿನ್ನ ತಪ್ಪಾದರೂ ಸೇರಿಸ್ಕೊಂಡು ಹೊಡ್ಕೊಂಡು ಹೋಗ್ತಾಯಿರು, ಮುಗಿಸು ನೀನು ಕ್ಲೀನಾಗಿ, ನಾನು ಡಬ್ಬಿಂಗ್ನಲ್ಲಿ ಮಾಡ್ಕೊತೀನಿ ಅಂತ ಹೌದಾ ಇಂಟು ಕೊಟ್ಟ.
ಹ್ಮ್. <laughs> ಹ್ಮ್. ಓಕೆ.
ಅಲ್ಲಿ ಥಿಯೇಟ್ರ್ ಟ್ರಿಕ್ಸ್ ಗೊತ್ತಿತ್ತಲ್ಲ ನನಗೆ. ಸರ್ಕ್ಯುಲರ್ ಕ್ಯಾಮ್ರಾ ಇಲ್ಲಿಂದ ಶುರು ಮಾಡಿ ಹಿಂಗೋಗಿ ಹಿಂಗೋಗಿ ಹಿಂಗೆ ಬಂದು ಹಿಂಗೆ ಬಂದು ನಿಂತ್ಕೊಳ್ಳೋದು 280 ಅಡಿ.
ಹ್ಮ್.
ಅದೇನೋ ನನ್ನ ಅದೃಷ್ಟ ಒಂದೇ ಟೇಕ್ ಓಕೆ ಆಗೋಯ್ತು. ಅಂಡು ನಗು ಗಿಗು ಅದರೊಳಗೆ ಒಂದು 3-4 ರಸಗಳಿತ್ತು.
ಹ್ಮ್ ಹ್ಮ್. ಕರೆಕ್ಟ್, ಅದು ಕ್ಯಾರೆಕ್ಟರೇ
9 ರಸ ಅಂತೀವಲ್ಲ, ಆ ಕ್ಯಾರೆಕ್ಟರ್ದಲ್ಲಿ ನಗೋದು, ವ್ಯಂಗ್ಯ ಮಾಡೋದು, ಓಹೋಹೋ ಇದು ಎಲ್ಲ ಅದು ಚಿಕ್ಕ ಆವತ್ತು ತಿರ್ಗಾ ಎಲ್ಲ ಚೇರ್ ಹಾಕಿ ಅವತ್ತೇ ಸಿಗರೇಟ್ ಗಿರೇಟ್ ಎಲ್ಲ ಸಪ್ಲೈ ಮಾಡಿ ಕುಂಡ್ರಿಸ್ಕೊಂಡು ದೊಡ್ಡ ಆರ್ಟಿಸ್ಟ್ ಅವತ್ತೇ ಆಗೋಗ್ಬಿಟ್ಟೆ.
ಆ ಸಿನಿಮಾ ಮಾಡಿದ ತಕ್ಷಣ.
ಹಾಗಾಯಿತು. ಹಾಗೆ ಸಿನಿಮಾಕ್ಕೆ ಹೋಗಿದ್ದು.
ಹ್ಮ್.
ಟಿವಿನಲ್ಲೂ ಬರಲಿಲ್ಲ ಯಾರು ಅಂತ ಕರ್ಕೊಂಡೋಗಿ ಪಾತ್ರ ಮಾಡಿಸಿದ್ದು.
ಹ್ಮ್. ಯಾವ ಸೀರಿಯಲ್ ಸರ್ ಮೊದಲು?
ಅದು ಭಾಳ ಹಿಂದೆ ಮೊದಲು ಸರ್ ನಾನು ಹೇಳ್ತಿರೋದು. ಅದು ವಿಷಯ ಬರೀ ಇದಿತ್ತು ಸಿನಿಮಾ ಸರ್ಕಾರದ್ದು DD 1ನಲ್ಲಿ 3-4 ಎಪಿಸೋಡ್ಗೆ ಯಾರು ಬರಲಿಲ್ಲ ಅಂತ ನಾನು ಕರ್ಕೊಂಡೋಗಿ ಮಾಡಿಸಿದ್ದು.
ಹ್ಮ್. DD1. ಇದು ಯಾವಾಗ? 80ಸಾ?
ಮೇ ಬಿ 80ಸಲ್ಲಿ ಇವೆಲ್ಲ ನಡೆದಿದ್ದು 80ಸಲ್ಲಿ.
ಹಾಂ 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 ಹಾಂ. ಅದೇ ಅದೇ ಗೊತ್ತಾಯ್ತು.
79, 78ಅಲ್ಲಿ ಆಫ್ ಬಿಟ್ ಮೂವಿಗಳು, 80s, 81, 83ನಲ್ಲಿ chakravyuha, ಅಷ್ಟೊತ್ತಿಗೆ ಮುಖ್ಯಮಂತ್ರಿ ನಾಟಕ ಸಕ್ಸಸ್ ಆಗ್ಬಿಟ್ಟಿತ್ತು.
ಹ್ಮ್. 83ಯಲ್ಲಿ, 82 ಅಲ್ಲಿ chakravyuha. ಹ್ಞೂ
ಅದಾದಮೇಲೆ ಹಿಂದಕ್ಕೆ ನೋಡಲೇ ಇಲ್ಲ, ಪಿಕ್ಚರ್ ಮೇಲೆ ಪಿಕ್ಚರ್ ಮೇಲೆ ಪಿಕ್ಚರ್. ಬಟ್ ಏನು ಮಾಡಿದೆ ನಾನು, ಒಂದು ಗೊತ್ತಿಲ್ಲ, ಗೊತ್ತಿದ್ದು ಮಾಡಿದ್ನೋ ಗೊತ್ತಿಲ್ಲದು ಮಾಡಿದ್ನೋ ಗೊತ್ತಿಲ್ಲ. ಇವತ್ತು ನಾನು ಅದನ್ನು ಅನಲೈಸ್ ಮಾಡಿದ್ರೆ ನಾನು ಹಿಂಗೆ ಮಾಡಿದ್ದೆ ಸರಿ ಅಂತ.
ಹ್ಞೂ
ಯಾವ ಲೈನಲ್ಲಿ ನನಗೆ ಬಂತೋ ಅದೃಷ್ಟ ಅನ್ನೋದು ಹುಡ್ಕೊಂಬಂತೋ 28, 29ನೇ ವಯಸ್ಸಿನಲ್ಲಿ ಏನಕ್ಕೋ ಬಂದಿದೆ ನನಗೆ. ನಾನು ತಿರಸ್ಕಾರ ಮಾಡಬಾರ್ದು ಮತ್ತು ಬಿಡಬಾರ್ದು.
ಹ್ಞೂ ಹ್ಞೂ
ಆಮೇಲೆ ಅಹಂಕಾರ ಪಟ್ಟು ಅದನ್ನು ಬಿಟ್ಟು ಇನ್ನೊಂದು ದುಡ್ಡು ಸಿಗ್ತದಲ್ಲ ಅಂತ ಇದನ್ನು ಬಿಟ್ಬಿಟ್ಟು ಮುಂದಕ್ಕೆ ಹೋಗೋದು ಬೇಡ ಅಂತೇಳಿ ನಾಟಕನೂ ಬಿಡಲಿಲ್ಲ ಆವತ್ತಿಂದ, ಸೀರಿಯಲ್ಲೂ ಬಿಡಲಿಲ್ಲ ಆವತ್ತಿಂದ, ಸಿನಿಮಾನೂ ಬಿಡಲಿಲ್ಲ ಆವತ್ತಿಂದ. ಹೋರಾಟಕ್ಕೂ ಯಾವುದೋ ಹಿಂಗೆ ಆಕಸ್ಮಿಕವಾಗಿ ಕನ್ನಡದ ಹೋರಾಟಕ್ಕೂ ಹೋಗಿ ಸಿಕ್ಕಾಕೊಂಡು ಅದು ಹಿಂದಕ್ಕೆ ಬರಲಿಲ್ಲ, ಅದು ಬಿಡಲಿಲ್ಲ.
ಬಟ್ ಎಲ್ಲವೂ ನಿಮ್ಮ ಕೈ ಹಿಡಿತು.
ಆಮೇಲೆ ಎಲ್ಲವೂ ಕೈ ಹಿಡಿದ್ಬಿಡ್ತು, ಅದ್ರ ಪಾಟಿಗೆ ಅದು ಬ್ರ್ಯಾಂಡ್ ಆಗ್ತಾ ಹೋದೆ. ಆಮೇಲೆ ರಾಜಕಾರಣ ಎಲ್ಲೋ ಕೂತಿದ್ದನ್ನು ಕರ್ಕೊಂಡು ಬಂದು 20 ದಿವಸಕ್ಕೆ ಎಳ್ಕೊಂಡು ಬಂದು ಯಾರು ಕೊಡಬಾರ್ದು ಟಿಕೆಟು ಅಂತ ಹೇಳ್ಬಿಟ್ಟು ನನಗೆ ಕೊಟ್ಟು ಅವಾಗ MLA Gauribidanur TN Sitaram ಆಗಬೇಕಾಗಿದ್ದಿದ್ದು ಆ ಜಾಗ.
ಆವಾಗಲೇ 85ಅಲ್ಲಿ 85ಅಲ್ಲಿ ಆ ಜಾಗಕ್ಕೆ. ಹ್ಞೂ
ಅವ್ರದ್ದೇನೋ ಜೋಗಳ ಗಲಾಟೆ ಒಳಗೆ ಹೆಗ್ಡೆ ಅವ್ರು ನನ್ನ ಅಲ್ಲಿಂದ ಕರ್ಸ್ಕೊಂಡು, ನನಗಿಷ್ಟ ಇಲ್ಲ, ನಾನು ತಾಲೂಕು ಪಂಚಾಯತಿಗೂ ನಿಂತಿಲ್ಲ, ಅದು ತೆಲುಗು ಬೆಲ್ಟ್ ಅದು.
ಓಕೆ.
ಅದು ಹಿಂಗೆ ನೋಡಿ ಹೇಳಿದ, ಅದು ನೋಡಿ ಈಗ ನೀನು ಹೇಳಿದ 78ರಲ್ಲಿ ಆಫ್ ಬೀಟ್ ಮೂವಿ ಶುರು ಮಾಡಿದೆ.
ಓಕೆ.
82ನಲ್ಲಿ chakravyuha ಶೂಟಿಂಗ್ ಶುರುವಾಯಿತು. 83 ರಿಲೀಸು, ಫುಲ್ ಬ್ಯುಸಿ, 10-15 ಪಿಕ್ಚರ್ ಬಂದ್ಬಿಡ್ತು.
ಹ್ಞೂ
83ನಲ್ಲಿ ಮದುವೆ, chakravyuha ರಿಲೀಸ್ ಆದಾಗ ಮದುವೆ.
ಓಕೆ.
84 ಮಗು, 85ನಲ್ಲಿ MLA.
ಒಂದು 5, 6, 7 ಇಯರ್ಸ್ ಸ್ಪ್ಯಾನ್ ಇದರಲ್ಲಿ.
7ನಲ್ಲೂ ನೀವು 3 ಬಿಟ್ಬಿಡಿ, 82 ತನಕ ಬಿಟ್ಬಿಡಿ, ಅವು ಸುಮ್ಮನೆ ಅಡ್ಡಾದಿಡ್ಡಿ ಸಿನಿಮಾ ಮಾಡಿದ್ದೀವಿ.
ಹ್ಞೂ ಒಂದು 3-4 ವರ್ಷ ಅಷ್ಟೆ.
3-4 ವರ್ಷದಲ್ಲಿ ಅದು ಹೇಗೆ ಗ್ರಾಫ್ ಹೋಯ್ತು ಅನ್ನೋದು ನನಗೆ ಅರ್ಥ ಆಗ್ತಾ ಇಲ್ಲ.
ಹ್ಞೂ
ಫುಲ್ ರೇಟು ಜಾಸ್ತಿ ಆಯಿತು, ನಂದು ದುಡಿಮೆ, ಚಪ್ಪಾಳೆ ಜಾಸ್ತಿ ಆಯಿತು, ನನ್ನನ್ನು ಹುಡಿಕೊಂಬರೋರು ಜಾಸ್ತಿ ಆದರು, ಫೀಲ್ಡು ಜಾಸ್ತಿ ಆಯಿತು.
ಹ್ಞೂ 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 ಹ್ಞೂ
ಸೊ 83ರಿಂದ ನಾಟಕ, ಸಿನಿಮಾ, TV, ಹೋರಾಟ, ಕನ್ನಡ ಕೆಲಸ ಅಂಡ್ ರಾಜಕೀಯ ಒಟ್ಟೊಟ್ಟಿಗೆ ನುಗ್ಗು ಬಂದ್ಬಿಡ್ತು.
ಹ್ಞೂ ಹ್ಞೂ
85ರಿಂದ ಇಷ್ಟನ್ನು ಇವತ್ತಿನವರೆಗೂ ಮಾಡ್ಕೊಂಬಂದಿದ್ದೀನಿ. ಇವತ್ತು ನಾಟಕ ಬಿಟ್ಟಿಲ್ಲ.
ಹ್ಞೂ
ನಾಳೆ 10ನೇ ತಾರೀಕಿದೆ ಮುಖ್ಯಮಂತ್ರಿ ನಾಟಕ.
ಮುಖ್ಯಮಂತ್ರಿ ಎಷ್ಟು ಸಾವಿರ ಆಯ್ತು ಸರ್? 1000 ಕ್ರಾಸ್ ಆಗಿಲ್ಲ, ಹತ್ತತ್ರ ಸಾವಿರಕ್ಕೆ ಬಂದಿದೆ, 1000 ಇನ್ನೂ ಕ್ರಾಸ್ ಆಗಿಲ್ಲ.
ಹತ್ತತ್ರ ಸಾವಿರಕ್ಕೆ ಬಂದಿದೆ. ಹಾಂ, ಅಂದರೆ ಇನ್ನು ಸಾವಿರ ಕೆಲಸ ಅಂದರೆ ಇಷ್ಟು ಗಲಾಟೆ ಮಧ್ಯೆ ಮಾಡ್ತಿರೋದಲ್ವೇ?
ಓಕೆ ಓಕೆ ಸರ್, ಮುಖ್ಯಮಂತ್ರಿ ನಾಟಕಕ್ಕೆ ಫಸ್ಟ್ ಎಪಿಸೋಡಿಂದ ನೀವೇ ಇರೋದಾ?
ಇಲ್ಲ, ಅದಕ್ಕೆ ಲೋಹಿತಾಶ್ವ ಮಾಡಬೇಕಾಗಿದ್ದು, ಪ್ರಾಕ್ಟೀಸ್ ಮಾಡಿದ್ದು ಅವನಿಗೆ.
ಓಕೆ.
ಶೋ ಆಗ 3 ದಿವಸದ ಮುಂದೆ ಅವನಿಗೆ ಟೈಫಾಯ್ಡ್ ಆಯಿತು. ನಾನು ಡೈರೆಕ್ಟ್ ಮಾಡ್ತಿದ್ದೆ ನಾಟಕನ, ನಾನು ರಾಜಾರಾಮು ಡೈರೆಕ್ಟ್ ಮಾಡ್ತಿದ್ದ, ಅವನು ಮೇಯ್ನ್ ರೋಲು, ಅವನೇ ಬರೆದಿರೋದು ನಾಟಕ, ಇದು ಟ್ರಾನ್ಸ್ಲೇಟ್ ಮಾಡಿರೋದು ಹಿಂದಿದು.
ಆ ನಾಟಕ ನೀವು ಡೈರೆಕ್ಟ್ ಮಾಡ್ತಿದ್ರಿ? ಹಾಂ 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 ಮುಖ್ಯಮಂತ್ರಿ ಕ್ಯಾರೆಕ್ಟರ್. ಹಾಂ, ಲೋಹಿತಾಶ್ವ ಸರ್. ಹಾಂ
ಪಕ್ಕ ಅವನೇ. ಅದು ಆಮೇಲೆ ಆ ನಾಟಕ ಕ್ಲಿಕ್ ಆಗಲ್ಲ ಅಂತ ನಾನೇ ತೀರ್ಮಾನ ಮಾಡಿಬಿಟ್ಟಿದ್ದೆ.
ಹಾಂ
ಅಂದರೆ ಮಾಡೋಕ್ಕಾಗಲ್ಲ, ಮಾತು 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 ಏನೂ ಇಲ್ಲ, ಬರೀ ರಾಜಕೀಯ. ಆಮೇಲೆ ರಾಜಕೀಯ ನಮ್ಗೆ ಆ ಕಾಲದಲ್ಲಿ ಅರ್ಥವೂ ಆಗ್ತಿರ್ಲಿಲ್ಲ ಅಂತ ಹೇಳಿದೆ.
ಹ್ಞೂ ಹಾಂ
ಅದು NSDನವ್ರು ಮಾಡಿದರು.
ಹ್ಞೂ
ಅದಕ್ಕೆ ರೋಹಿತ್ ಅಶ್ವಿನಿಗೆ ಖುಷಿ ಇತ್ತು, ಮಾಡ್ತೀನಿ ನಾನು, ಮಾಡಿ ನೀನು ಮಾಡೋದಾದ್ರೆ ಮಾಡಪ್ಪ, ವಾಯ್ಸ್ ಚೆನ್ನಾಗಿದೆ, ಆಮೇಲೆ ಇಂಗ್ಲೀಷ್ ಪ್ರೊಫೆಸರು, ನಾಲೆಡ್ಜ್ ಇದೆ ನಿನಗೆ, ಆಮೇಲೆ ಪಾಲಿಟಿಕ್ಸ್ ನಾಲೆಡ್ಜ್ ಇದೆ, ಭಾಷೆ ಚೆನ್ನಾಗಿದೆ.
ಅವ್ರು ಬೇರೆ. ಹಾಂ, ನಾಲೆಡ್ಜ್.
3 ದಿವಸ ಇರೋವತ್ತು ಟೈಫಾಯ್ಡ್ ಆಗ್ಬಿಟ್ಟು ಮಾಡೋಂಗಿಲ್ಲ ನಾಟಕ ಅಂತ.
ಹಾಂ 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 ಹಾಂ
ಆಗ ರಾಜಾರಾಮ್ ಮಾಡೋದು ಅಂತಾಯಿತು, ಮಾಡಲ್ಲ ಅಂದರು ಶ್ರೀನಿವಾಸ್ ಮೇಷ್ಟ್ರು. ಆಮೇಲೆ ನಾನು ತಲೆ ಕಟ್ಟಿದ್ರು, ಮಾಡಿ ನಾನು ಮಾಡ್ತೀನಿ, ನನಗೆ ಭಯ ಇಲ್ಲ, ಬಂಡ ನಾನು, ಆದರೆ ಯಾರೂ ಬೈಯಂಗಿಲ್ಲ. 3 ದಿವಸದಲ್ಲಿ ಮಾಡ್ತಿರೋದ್ರಿಂದ ನಾನು ನನಗಿಷ್ಟ ಬಂದಂಗೆ ಮಾಡ್ತೀನಿ, ಜನಕ್ಕೆ ಹೆಂಗೋ ಹೆಂಗೋ ಮ್ಯಾನೇಜ್ ಮಾಡ್ತೀನಿ ನಾನು ನಾಟಕನ.
ಹ್ಞೂ ಹ್ಞೂ
ತೂಗ್ಸೋದಕ್ಕೆ ಅಂತ 8 ಶೋ ಹಾಕ್ಕೊಂಬಿಟ್ಟಿದ್ದೆ ಇದರಲ್ಲಿ. ಸಂಸ ರಂಗಮಂದಿರ,
ಬಯಲು ರಂಗಮಂದಿರ ರಂಗ ಇದರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ.
ರವೀಂದ್ರ ಕಲಾಕ್ಷಿ, 8 ಶೋ ಟಿಕೆಟ್ ಸೋಲ್ಡ್ ಆಗ್ಬಿಟ್ಟಿದೆ.
ಹ್ಞೂ ಹಾಂ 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 ಹಾಂ
ನನ್ನ ಹೆಸ್ರಿಗಲ್ಲ ಅಥವಾ ನಾಟಕಕ್ಕೆ ಟೈಟ್ಲಿಗೆ ಮುಖ್ಯಮಂತ್ರಿ ಏನಿದೆಯೋ ಏನಿದೆಯೋ ಅಂತ ಅಂದ್ಬಿಟ್ಟಿದ್ರು.
ಮುಖ್ಯಮಂತ್ರಿ. <laughs> ಹಾಂ
ಲೋಹಿತಾಶ್ವ ಟೈಫಾಯ್ಡ್ ಮಾಡಿ. ಸೊ ತೂಗ್ಸೋದಕ್ಕೆ ಅಂತ ಹೋದೆ ಸರ್. ಅಷ್ಟೊತ್ತು ಅದ್ರ ಮೇಲೆ ಕೇಸ್ ಬೇರೆ ಹಾಕೋಕ್ಕೆ ಪ್ರೇಮ ಕಾರಂತ ಓಡಾಡ್ತಾಯಿದ್ರು.
ಹ್ಞೂ
ಅವ್ರು ರೈಟ್ಸ್ ಅಂತ ತೊಗೊಂಡಿದ್ರಂತೆ, ನಾವು ರೈಟ್ಸ್ ತೊಗೊಂಡಿಲ್ಲ.
ಹಾಂ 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 ಹಾಂ
ಹಿಂದಿ ನಾಟಕ ನ್ಯಾಷನಲ್ ಸ್ಕೂಲ್ ಆಫ್ ಡ್ರಾಮಾದಲ್ಲಿ ಆಯಮ್ಮ ಇದ್ದಾಗಲೇ ರೈಟ್ಸ್ ತೊಗೊಂಬಿಟ್ಟವ್ರು, ನಾನು ಮಾಡಿಸ್ತೀನಿ ಕನ್ನಡದಲ್ಲಿ ಅಂತ.
ಹ್ಞೂ ಅಲ್ಲಿದೆ ರೈಟ್ಸ್ ತಗೋ. ಹ್ಞೂ
ನಮಗಿದೇನೂ ಗೊತ್ತಿಲ್ಲ, ಯಾರೋ ಹಿಡ್ಕೊಂಬಂದ್ಬಿಟ್ಟಿದ್ರು ಸ್ಕ್ರಿಪ್ಟ್ನ, ಅದು ಇಟ್ಕೊಂಡು ನಾವು ಟ್ರಾನ್ಸ್ಲೇಟ್ ಮಾಡ್ಕೊಂಬಿಟ್ಟಿದ್ದೀವಿ. ಲೋಹಿತಾಶ್ವ ಟ್ರಾನ್ಸ್ಲೇಟು, ವಾಲ್ಟೇರ್ ದಿಸಾಜ್.
ಹಾಂ
ಅದು ಆಯಮ್ಮನಿಗೆ ಸಿಟ್ಟು ಬಂದ್ಬಿಟ್ಟು ಕಾರಂತರು ಪೀಕಲ್ಲಿದ್ದರು ಆ ಪೀರಿಯಡ್ನಲ್ಲಿ, ಅವ್ರ ಗಂಡ ಹೆಂಡತಿ ಇಬ್ಬರು.
ಓಕೆ.
ಅದು ಸ್ಟೇ ತರ್ತೀನಿ ಶೋ ದಿವಸ. ನನಗೆ ಆನಂದ, ಏಕೆಂದರೆ ನಾಟಕ ನಾನು ಕಲ್ತಿಲ್ಲ ಸರಿಯಾಗಿ, ಮಾಡೋಕ್ಕೆ ಭಯ.
ಹಾಂ
ನಾ ಸ್ಟೇ ತಂದ್ಬಿಟ್ರೆ ಹಂಗೆ ನಾಟಕ ನಿಂತು ನಮಗೇನು ತೊಂದರೆ ಇಲ್ಲ ಅಂತ ನಾನು ಈ ಥರ ಯೋಚನೆ ಮಾಡ್ತಿದ್ದೆ.
<laughs>
ಕಾರಂತರಿಗೆ ಹೆಂಗೋ ಗೊತ್ತಾಗಿ ಆಮೇಲೆ ನಮ್ಮನ್ನು ಕರೆಸ್ಕೊಂಡು ಬೈದು, ಎಥಿಕ್ಸ್ ಇರಬೇಕು ಥಿಯೇಟ್ರ್ನಲ್ಲಿ, ರೈಟ್ಸ್ ಎಲ್ಲ ಕೇಳಬೇಕಾಯ್ತಲ್ವ ನೀವು, ನಮಗೇನು ಗೊತ್ತಿಲ್ಲ ಸರ್, ಇವತ್ತು ಬೇಡ ಅಂದರೆ ಬಿಡಿ ನಿಲ್ಲಿಸ್ತೀವಿ, ಮಾಡು ಅಂದರೂ ಮಾಡ್ತೀವಿ, ಸ್ಟೇ ತರೋ ಅಗತ್ಯ ಇಲ್ಲ, ನಾವೇ ನಿಲ್ಲಿಸ್ತೀವಿ, ನೀವೊಂದು ಮಾತಾಡಿ ಅವರೇ ಮಾಡ್ಕೊಂಡ್ರಿ ಮೇಡಮ್ಮು.
ಹ್ಞೂ
ಆಗ ಅವರು ಪಾಪ ಅಮಾಯಕರು, ಏನೋ ಒಳ್ಳೇದು ಪಾಪ ಬೇಕು ಅಂತ ಮಾಡಿಲ್ಲ ಅವರು, ಬೈದು ಯಾರೋ ಒಬ್ಬರು ನಾಟಕ ಮಾಡ್ತಾರೆ, ನೀನು ತಲೆ ಯಾಕೆ ಬಿಸಿ ಮಾಡಿ, ನೀನು ಮಾಡ್ಕೊ, ಸತಿ ಅವ್ರು ಮಾಡಲಿ, ಅದಾದ್ಮೇಲೆ ಮಾಡ್ಕೊ ನೀನು ಅಂತೇಳಿ ಅವ್ರನ್ನೂ ಕರ್ಕೊಂಬಂದು ಕುಂಡ್ರಿಸ್ಕೊಂಡು ನಾಟಕ ನೋಡಿ, ಅವ್ರ ಎಮ್ಮ ಮಾಡೋದು ಬೇಡ ನೀವೇ ಮಾಡ್ಕೊಳ್ರಿ ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು ಹೇಳಿ ಚಟ್ ಚಟ್ ಹಿಂಗೆ ಅವತ್ತು ನಾಟಕ ಮಾಡಿದ್ದು 50% ನನ್ನ ಡೈಲಾಗು, 50% ಸ್ಕ್ರಿಪ್ಟು.
ಹ್ಞೂ ನೀವು ಕ್ಯಾಶುವಲ್ ಆಗಿ ಏನು ಬಂತು?
ಮರ್ತೋದ್ ಕಡೆ ಎಲ್ಲ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಹೊಡಿಯೋಕ್ಕೆ ಶುರು ಮಾಡ್ಬಿಟ್ಟು ಆಮೇಲೆ ಗಂಭೀರವಾದ ನಾಟಕ ಹಾಸ್ಯ ಮಾಡಿಬಿಟ್ಟೆ, ಕ್ಲಿಕ್ ಆಗೋಯ್ತು ಹಾಸ್ಯ.
ಹಾಂ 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 ಹಾಂ
7 ಶೋ ಹೌಸ್ಫುಲ್ ಆಯಿತು, 8 ಶೋ. ಸೊ ಅದು ಹಂಗೆ ಫಿಕ್ಸ್.
ಅದು ಸ್ಕ್ರಿಪ್ಟ್ ಗಂಭೀರವಾಗಿತ್ತು ಅಂದರೆ ಸ್ಕ್ರಿಪ್ಟಲ್ಲಿರೋ ಕತೆ, ಆ ಕ್ಯಾರೆಕ್ಟರ್.
ಸ್ಕ್ರಿಪ್ಟು ಭಯಂಕರ ಗಂಭೀರವಾದ, ಒಂದು ಕಡೆನೂ ಜನ ನಗಂಗಿಲ್ಲ ಆ ನಾಟಕದಲ್ಲಿ.
ಓಹೋ ಹೋ ಹೋ.
ನಾನು ಒಂದು ಸೀನಲ್ಲೂ ನಗದೆ ಇಲ್ಲದೆ ಇರೋ ಥರನೇ ಮಾಡಿಲ್ಲ, ಬರೀ ನಗುವನ್ನೇ ಮಾಡ್ತೀನಿ.
Okay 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 okay.
ಮುತ್ಸದ್ದಿ ರಾಜಕಾರಣ, ಚಾಲುಕ್ಯ ರಾಜಕಾರಣ ಮಾಡ್ಕೊಂಬಿಟ್ಟೆ ನಾನು ರಾಜಕಾರಣ.
ಹಾಂ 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 ಹಾಂ
ಅದನ್ನು ಟರ್ನ್ ಮಾಡಿಕೊಂಡೆ. ನನಗೆ ಅವತ್ತು ಇವೆಲ್ಲ ಪ್ಲ್ಯಾನ್ ಮಾಡಿದ್ದಲ್ಲ ಸರ್, ಆಗಿದ್ದು.
ಅದೇನೆ
ಅದು ಕ್ಲಿಕ್ ಆದಾಗ ಓಹೋ ಇದೆಲ್ಲ ಹಿಂಗಾಗುತ್ತಲ್ಲ ಅಂತ ನನಗೆ ಈ ಇತ್ತೀಚೆಗೆ ಗೊತ್ತಾಗಿತ್ತು. ನನಗೆ ನಾಟಕ ಅರ್ಥ ಆಗಿರೋದು 25 ಶೋ ಆದಮೇಲೆ. ಅರ್ಥವಾಗದೆ ಮಾಡಿದ್ದೀನಿ ಅಷ್ಟು ದಿವಸ ನಾನು ಕೂಡ. ಡೈಲಾಗ್ ಒದರ್ಸೋದು, ಅದೇನು ಜನಕ್ಕೆ ಇಷ್ಟ ಆಗೋದು ಹೊಡೆಯೋರು ಚಪ್ಪಳ.
ಓಕೆ.
ಅವಾಗ ನಾನು ಇಲ್ಲೇನೋ ಚಪ್ಪಳ ಹೊಡಿತಾರೆ ಅದಕ್ಕೆ ಅಂತ ಎಂಫಸೈಸ್ ಮಾಡೋದು, ಹಿಂಗೆ ಮಾಡಿ ಆ ನಾಟಕ ಈಗ ಅದು ಹತ್ತತ್ರ 900 ಹತ್ತತ್ರಕ್ಕೆ ಬಂದಿದೆ.
ಹ್ಞೂ 900 ಹತ್ರ ಬಂದಿದೆ.
ಅಂದರೆ ನನಗೆ MLA ಆದೆ, MLC ಆದೆ, ಚೇರ್ಮನ್ ಆದೆ, ಸಿನಿಮಾ ಬ್ಯುಸಿ, ಅದ್ರ ಮಧ್ಯದಲ್ಲಿ ಬಂದು ಬಂದು ಮಾಡ್ತಿದ್ದೆ. ಆದರೂ ಬಿಡಬಾರ್ದು ಅಂತ ನಾನು ರಾಜಾರಾಮ್ಗೆ ಏನು ಹೇಳಿದೆ ಅಂದರೆ, ಇದು ಜೀವ ಕೊಟ್ಟಿದ್ದು, ನಾವೆಲ್ರಿಗೂ ಜೀವ ಕೊಡ್ತಾ ಇದೆ, ಆಮೇಲೆ ಖುಷಿ ಕೊಡ್ತಿದ್ದೆ, ಆತ್ಮತೃಪ್ತಿ. ನಾನು ಪ್ರತಿ ವರ್ಷ ಒಂದು 10-12 ಶೋ ಮಾಡಿಸು, ನಾನು ಮಾಡ್ತೀನಿ, ಎಲ್ಲಿದ್ದರೂ ಬಂದು ಖರ್ಚು ಮಾಡ್ಕೊಂಡು ಬಂದು ಮಾಡೋಗ್ತೀನಿ, ನನ್ನ ದುಡಿಮೆನಲ್ಲಿ ಫ್ಲೈಟಲ್ಲಾದರೂ ಬರ್ತೀನಿ ಅಂತ ಹೇಳಿದೆ. ಪಾಪ ಅವರು ನನಗೆ ತಿಳಿದ ಮಟ್ಟಿಗೆ ಪ್ರತಿ ವರ್ಷ ಮಾಡಿದ್ದೀವಿ, ಕೊರೋನಾ ವರ್ಷ ಬಿಟ್ಟು.
ಓಕೆ.
ಆಮೇಲೆ ಪ್ರತಿ ತಿಂಗಳು ಪ್ರಯತ್ನ ಮಾಡಿದ್ದೀವಿ ಒಂದು ಶೋ. ಇತ್ತೀಚೆಗಂತೂ ಪ್ರತಿ ತಿಂಗಳು ಒಂದು ಶೋ ನಾಟಕ.
ಹ್ಞೂ
ಸೊ ಹಂಗಾಗಿ ನಾಟಕ ಬಿಟ್ಟಿಲ್ಲ. ಸೀರಿಯಲ್ ನಾನು 30 ವರ್ಷದಿಂದ ಮಾಡ್ತಾನೆ ಇದ್ದೀನಿ, ಒಂದಲ್ಲ ಒಂದರಲ್ಲಿ. ಅದರಲ್ಲಿ ಹೆಚ್ಚಿಗೆ ಹಣ ಬರಲ್ಲ, ಬಟ್ ಹೆಚ್ಚಿಗೆ ತಲುಪ್ತೀನಿ. ಸಿನಿಮಾಕ್ಕಿಂತ ಹೆಚ್ಚು ತಲುಪೋದು ಸೀರಿಯಲ್.
ಸೀರಿಯಲ್.
ಮನೆ ಮನೆ ಒಳಗೆ 5 ಜನ ಇದ್ರು 5 ಜನವೂ ನೋಡ್ತಾರೆ ನೋಡಿ. ಸಿನಿಮಾಕ್ಕೆ ಯಾರೋ ಹೋಗಿ ನೋಡ್ಕೊಂಬರೋದು, ಅಲ್ಲಿ ನೋಡ್ತಾರೆ.
ಕರೆಕ್ಟ್.
ಪಾಸಿಂಗ್ ಓಡಾಡುವಾಗೆಲ್ಲ ನಮ್ಮನ್ನು ನೋಡ್ತಾರೆ, ಕಾಣಿಸ್ತಿರ್ತೀವಿ.
ಕರೆಕ್ಟ್.
ಅದನ್ನು ಮಾಡಿದೆ. ಸಿನಿಮಾ ನನಗೆ ಯಥಾ ಪ್ರಕಾರ ಒಳ್ಳೆ ದುಡ್ಡು ಕೊಡೋವಂಥ ಜಾಗ ಮಾಡಿದೆ. ರಾಜಕಾರಣ ಅನಿರೀಕ್ಷಿತವಾಗಿ 85ರಲ್ಲಿ MLA ಆಗೋದೆ, ಅದು ಮುಂದುವರ್ಸ್ಕೊಂಡು 2 ಸತಿ MLC ಆದೆ. ಅದು ಮುಗಿಸ್ಕೊಂಡು ಹೋರಾಟ ಕನ್ನಡದ್ದು ಹೋಗಿದ್ದು. ನನಗೆ ಇಂಗ್ಲೀಷ್ ಬರದೇ ಇದ್ದಿಂದ ಕನ್ನಡ ಹೋರಾಟಕ್ಕೆ ಹೋದೆ. ಕೊನೆಗೆ ಅದೇ ಬಹಳ ಪ್ರಮುಖವಾಯ್ತು ನನಗೆ, ಅಸ್ತ್ರ,
ಹ್ಞೂ ಹ್ಞೂ ಹ್ಞೂ
ದೊಡ್ಡ ಅಸ್ತ್ರ ಆಯಿತು. ಇದರಿಂದ ನನ್ನ ರಾಜಾರಾಮ್ ತಂಡ, professor B Chandrashekhar, doctor HK Ranganath ಅಂತ ಒಬ್ಬರಿದ್ರು ನ್ಯಾಷನಲ್ ಡ್ರಾಮಾ ಡಿವಿಷನ್ನಲ್ಲಿ head of the department, Nani, BN Nani, ನರಸಿಂಹಯ್ಯನವರು, ಸಿದ್ಧಗಂಗಾ ಮಠದ ಸ್ವಾಮಿಗಳು, ದೊಡ್ಡ ದೊಡ್ಡ ಸಾಹಿತಿಗಳು, ಕುವೆಂಪುರವರ ವಿಚಾರಗಳಿಗೆ ಹೋಗ್ತಿದ್ದೆ ನೆನಕು, ಬೇಂದ್ರೆಯವ್ರನ್ನ ಹತ್ರದಿಂದ ನೋಡಿದ್ದೀನಿ.
ಹ್ಞೂ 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 BN Nani, ಹ್ಞೂ ಹ್ಞೂ
ಆಮೇಲೆ ಹಂಪ ನಾಗರಾಜ, GS ಶಿವರುದ್ರಪ್ಪನವ್ರು ಯೂನಿವರ್ಸಿಟಿಲಿ ಕೆಲಸದಲ್ಲಿದ್ದಾಗ ಅವ್ರ ಹತ್ರದಿಂದ ಅವ್ರ ಕಾವ್ಯ ಬರೆಯೋದು, ಪ್ರಿಂಟ್ ಮಾಡಿಸೋದು, ಅದನ್ನೆಲ್ಲ ತಂದು ಕೊಡೋದು, ಓದೋದು ಇದೆಲ್ಲ ಮಾಡ್ತಿದ್ದೆ. ಹೀಗೆ ಹೊಡೆದಾಟ ಇಂಥವ್ರದ್ದೇ ಆಗಿ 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 ಅದರ ಇಂಪ್ಯಾಕ್ಟ್ ನನ್ನ ಮೇಲೆ ಆಗಿರ್ಬೋದು.
ಹ್ಞೂ
ಆಮೇಲೆ ಎಲ್ಲೋ ಒಂದು ಕಡೆ ನೆಲ ನಂದು ಗ್ಯಾರಂಟಿ, ಇನ್ನು ಮಿಕ್ಕಿದ್ದೆಲ್ಲ ಇಲ್ಯೂಷನ್ ಅಂದ್ಕೊಂಡು ನಾನು ನೆಮ್ಮದಿಯಾಗಿದ್ದೀನಿ, ಖುಷಿಯಾಗಿದ್ದೀನಿ. ಇವತ್ತು ಜಮೀನಿಗೆ ಹೋಗ್ತೀನಿ, ಜಮೀನು ನೋಡ್ತಿರ್ತೀನಿ, ಕೆಲಸ ಇಲ್ಲದಾಗ ನಾಟಕಕ್ಕೆ ಹೋಗ್ತೀನಿ, ಅಲ್ಲಿ ತಿಂಡಿ ತಿನ್ನೋದು ಅದೆಲ್ಲ ಖುಷಿ ಸಿಗುತ್ತೆ ನನಗೆ ಅವ್ರ ಜೊತೆಯಲ್ಲಿ. ಈಗ 10ನೇ ತಾರೀಕು ನಾಟಕ ಇದೆ, ಸಾಯಂಕಾಲ ಅಲ್ಲಿ ತಿಂಡಿ ತಿಂದರೆ ನನಗೆ ಸಮಾಧಾನ.
ಹ್ಞೂ
ಇಡ್ಲಿ ವಡೆ ಅಥವಾ ಖಾರ ಭಾತು ಪಟ್ಟಣದಲ್ಲಿ ಕಟ್ಕೊಂಬರ್ತಾರೆ, ಅದನ್ನು ತಿನ್ನಬೇಕು.
ಕರೆಕ್ಟ್.
ಇನ್ನು ಮಿಕ್ಕಿದೆಲ್ಲ ಸುಖ, ಅದು ಬೇರೆ ಏರೋಪ್ಲೇನಲ್ಲಿ ಓಡಾಡ್ತೀನಿ, ಇದೆಲ್ಲ ಮಾಡ್ತೀನಿ. This is my life style. ಮದುವೆ ಆದ 83, 84 ನನ್ನ ಒಬ್ಬ ಮಗ ಹುಟ್ಟ, 87ರಲ್ಲಿ ಒಬ್ಬ ಹುಟ್ಟದ, ಇಬ್ಬರು ಮದುವೆ ಆಗಿದ್ದಾರೆ.
ಹಾಂ
ಈಗಲೂ ನೆಮ್ಮದಿಯಾಗಿದ್ದೀನಿ, ಕೈಯೊಡ್ಡಲ್ಲ ಯಾರಿಗೂ.
ಹ್ಞೂ
ಭಾಳ ಕೊಡೋವಷ್ಟು ನನ್ನ ಹತ್ರ ಏನಿಲ್ಲ, ಸ್ವಲ್ಪ ಸ್ವಲ್ಪ ಕೊಡೋಕ್ಕಾಗದೇ ಇರುವಷ್ಟು ಏನಿಲ್ಲ.
ಹ್ಞೂ
ತೊಂದರೆ ಇಲ್ಲ. ನಮಗೆ ಅತಿ ಆಸೆ ಇಲ್ಲ, ಏನೇನೋ ಆಗಬೇಕು ಅನ್ನೋ ಕನಸು ಇಲ್ಲ.
ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಅನುಷಾ ರೈ. ಸೊ ಇಲ್ಲಿ ನೋಡಿ, Daily ಮಾಧ್ಯಮ ಈ ಒಂದು ಚಾನಲಲ್ಲಿ ನಿಮಗೆ Entertainment ಎಲ್ಲ ವಿಷಯಗಳು ಸಿಗುತ್ತೆ. ಅದ್ರ ಜೊತೆ ಜೊತೆಗೆ ನಿಮಗೆ ಗೊತ್ತಿಲ್ಲದೆ ಇರೋವಂಥ ಹೊಸ ಹೊಸ ಮಾಹಿತಿಗಳನ್ನು ಕೂಡ ಅವರು ಈ ಚಾನಲಲ್ಲಿ ಕೊಡ್ತಾ ಹೋಗ್ತಾರೆ. ನಿಮಗೆ ರಂಜಿಸೋದಕ್ಕೆ ಯಾವುದೇ ವಿಷಯದಲ್ಲೂ ಮೋಸ ಆಗಲ್ಲ. ದಯವಿಟ್ಟು Daily ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ.